Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಪೂಜೆಗೆ ಅಂತ ಎಲ್ಲರೂ ಟೆಂಪಲ್ಗೆ ಹೋಗಿರ್ತಾರೆ. ಶ್ರವಣ್ ಪೂಜೆಗೆ ಕೂತಿರ್ತಾನೆ. ದೇವಯಾನಿ ಭೂಮಿನ ಸೀರಿಯಸ್ ಆಗಿ ನೋಡ್ತಿರ್ತಾಳೆ. ಇದನ್ನ ಸತ್ಯ ಅಬ್ಸರ್ವ್ ಮಾಡಿ ದೇವಯಾನಿ ಮೇಲೆ ಡೌಟ್ ಪಡ್ತಾನೆ. ಫೈನಲಿ ಪೂಜೆ ಕಂಪ್ಲೀಟ್ ಆಗುತ್ತೆ. ಡೀಲ್ ಬಗ್ಗೆ ದೇವಯಾನಿ ಅಶ್ವಿನಿನ ಕೇಳ್ತಾಳೆ. ಅಷ್ಟರಲ್ಲಿ ತೆಪ್ಪ ಓಡಿಸೋನು ಬರ್ತಾನೆ. ಇವನೇ ಡೀಲರ್ ಅಂತ ತೋರಿಸ್ತಾಳೆ ಅಶ್ವಿನಿ. ಹರಕೆ ಕೋರಿ ರೆಡಿ ಆಗ್ತಿದೆ ಅಂತ ದೇವಯಾನಿ ನಗ್ತಿರ್ತಾಳೆ. ರಮಣ್ ಇದ್ದಾಗ ಅಲ್ಲಿ ಕಾಣ್ತಿರೋ ಮರದವರೆಗೂ ತೆಪ್ಪದಲ್ಲಿ ಕರ್ಕೊಂಡು ಹೋಗೋರು ಅಂತ ಹೇಳ್ಕೊಂಡು ಅಳ್ತಿರ್ತಾಳೆ ದೇವಯಾನಿ. ಇವಾಗ ನಾನು ಬರ್ತೀನಿ, ಹೋಗಿ ಬರೋಣ ಅಂತ ಭೂಮಿ ಕರೀತಾಳೆ. ಮನೆಗೆ ಹೋಗೋಣ ಅಂತ ಎಲ್ಲರೂ ಅನ್ಕೊಂತಿರ್ತಾರೆ. ದೇವಯಾನಿ ಭೂಮಿ ಎಲ್ಲಿ ಅಂತ ಸಂಗೀತ ಕೇಳ್ತಾಳೆ. ಅವರು ಮಾತಾಡ್ತಾ ಇದ್ದಾರೆ, 10 ಮಿನಿಟ್ಸ್ ಬಿಟ್ಟು ಕರಿತೀನಿ ಅಂತ ಅಜಿತ್ ಹೇಳ್ತಾನೆ. ಭೂಮಿ ತೆಪ್ಪ ಓಡ್ಸೋನ ಹತ್ರ ಲೈಫ್ ಜಾಕೆಟ್ ಕೇಳ್ತಾಳೆ. ಅದ್ಯಾವುದೂ ಇಲ್ಲ, ನಂಬಿಕೆ ಇದ್ದರೆ ಬರ್ಬೋದು, ಪರ್ ಹೆಡ್ 500 ಆಗುತ್ತೆ ಅಂತಾನೆ. ದೇವಯಾನಿ ಓಕೆ ಅಂತಲೇ. ಇಬ್ಬರು ತೆಪ್ಪ ಹತ್ತಾರೆ. ಇದನ್ನ ಅಶ್ವಿನಿ ಕದ್ದು ನೋಡ್ತಾ ಇರ್ತಾಳೆ. ದೇವಯಾನಿ ಭೂಮಿನ ತೆಪ್ಪದಲ್ಲಿ ನೋಡಿ ಸತ್ಯಗೆ ಶಾಕ್ ಆಗಿ ಅಜಿತ್ಗೆ ತೋರಿಸ್ತಾನೆ. ದೇವಯಾನಿ ಭೂಮಿ ನಗ್ತಾ ಇರ್ತಾರೆ. ಭೂಮಿಗೆ ಬುದ್ಧಿ ಇಲ್ಲ, ಏನು ಕೆಲ್ಸಕ್ಕೆ ಬಂದಿರ್ತೀವಿ ಅದನ್ನ ಮಾಡ್ಕೊಂಡು ಹೋಗಬೇಕು, ಅದು ಬಿಟ್ಟು ಈ ಥರ ಮಾಡ್ತಾಳೆ. ಭೂಮಿ ಕೇಳಿದ್ಲು ಅಂತ ದೇವಯಾನಿ ಕರ್ಕೊಂಡು ಹೋಗಿರಬೇಕು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಬಟ್ ಸತ್ಯಗೆ ಟೆನ್ಷನ್ ಆಗ್ತಿರುತ್ತೆ. ಇಲ್ಲಿ ಬೇರೆ ಏನೋ ನಡೀತಿದೆ ಅಂತ ಸತ್ಯಗೆ ಹಿಂಟ್ ಸಿಕ್ಕಿದೆ. ದೇವಯಾನಿ ಮೇಲೆ ಡೌಟ್ ಇದೆ ಸತ್ಯಗೆ. ಆಲ್ರೆಡಿ ಭೂಮಿ ದೇವಯಾನಿ ಸುಮಾರು ದೂರ ಹೋಗಿರ್ತಾರೆ, ವಾಪಸ್ ಬನ್ನಿ ಅಂತ ಅಜಿತ್ ಸತ್ಯ ಕೂಗ್ತಿರ್ತಾರೆ. ಇದನ್ನ ಕೇಳಿಸ್ಕೊಂಡು ಇವರ ಡ್ರಾಮಾ ಮುಗಿಯಲ್ಲ ಅಂತ ಅಪೇಕ್ಷಾ ರಮಣ್ ಬೈತಿರ್ತಾರೆ. ಇದು ಡ್ರಾಮಾ ಅಲ್ಲ, ಅಜಿತ್ ವಾಯ್ಸ್ ಸೀರಿಯಸ್ ಆಗಿದೆ ಅಂತ ಸಂಗೀತ ಹೇಳ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.